ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾವು ಆ, ಕರ್ನಾಟಕ ರಾಜ್ಯ ಸರ್ಕಾರದ ಆಡಳಿತದಲ್ಲಿ ಒಂದು ನಿರ್ದಿಷ್ಟ ಆದರೆ ತುಂಬಾ ಮುಖ್ಯವಾದ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಅದೇನಂದ್ರೆ, ಸರ್ಕಾರಿ ನೌಕರರ ವಯಸ್ಸನ್ನ ಹೇಗೆ ಖಚಿತಪಡಿಸ್ಕೊಳ್ತಾರೆ, ಅದಕ್ಕೆ ಅಂತ ಒಂದು ಪ್ರತ್ಯೇಕ ಕಾನೂನು, ಒಂದು ಅಧಿನಿಯಮ ಯಾಕೆ ಬೇಕಾಯಿತು, ಅದರ ಹಿನ್ನೆಲೆ ಏನು, ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ.
ನಮಸ್ಕಾರ. ಹೌದು, ಇದು ಬಹಳ ಆಸಕ್ತಿಕರವಾದ ವಿಷಯ.
ನಮ್ಮತ್ರ ಈಗ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವಯಸ್ಸಿನ ನಿರ್ಣಯ ಅಧಿನಿಯಮ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು, ಇದರ ಕೆಲವು ಮುಖ್ಯ ಭಾಗಗಳು, ಆಮೇಲೆ ಅದಕ್ಕೆ ಕಾಲಕಾಲಕ್ಕೆ ಆದ ತಿದ್ದುಪಡಿಗಳು, ಈ ಮಾಹಿತಿಯೆಲ್ಲ ಇದೆ.
ಹೌದು, ನೋಡಿ, ರಾಜ್ಯ ಸರ್ಕಾರಿ ನೌಕರರ ಸೇವಾ ವಿಷಯಗಳಲ್ಲಿ ಮುಖ್ಯವಾಗಿ ಅವರ ನಿವೃತ್ತಿ ವಯಸ್ಸಿದೆಯಲ್ಲ, ಅದನ್ನ ಡಿಸೈಡ್ ಮಾಡೋಕೆ ಅವರ ಜನ್ಮ ದಿನಾಂಕವನ್ನು ಸರಿಯಾಗಿ ಗುರುತಿಸೋದು ಬಹಳ ಇಂಪಾರ್ಟೆಂಟ್. ಈ ಹತ್ತೊಂಬತ್ನೂರ ಎಪ್ಪತ್ನಾಲ್ಕರ ಆಕ್ಟ್ ಈ ಪ್ರಕ್ರಿಯೆನ ಹೇಗೆ ಕಂಟ್ರೋಲ್ ಮಾಡತ್ತೆ ಮತ್ತು ಯಾಕೆ ಈ ಕಂಟ್ರೋಲ್ ಬೇಕಾಯ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಉದ್ದೇಶ. ಇದು ಕೇವಲ ರೂಲ್ಸ್ ಲಿಸ್ಟ್ ಅಲ್ಲ, ಇದು ಆಡಳಿತ ಸರಿಯಾಗಿ ನಡೆಯೋಕೆ ಒಂದು ಮುಖ್ಯವಾದ ಟೂಲ್ ಅಂತ ಹೇಳ್ಬೋದು.
ಹ್ಮ್ ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೇ ಪ್ರಶ್ನೆನೇ ಇದು, ಈ ಕಾನೂನು ತರುವಷ್ಟು ಅರ್ಜೆನ್ಸಿ ಏನಿತ್ತು? ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತ ನಾಲ್ಕಕ್ಕಿಂತ ಮೊದಲು ಸಿಸ್ಟಮ್ ಹೇಗಿತ್ತು, ಅದರಲ್ಲಿ ಏನ್ ಪ್ರಾಬ್ಲಮ್ಸ್ ಇತ್ತು?
ಹ್ಮ್ ಹತ್ತೊಂಬತ್ನೂರ ಎಪ್ಪತ್ತ ನಾಲ್ಕಕ್ಕಿಂತ ಮುಂಚೆ ಏನಾಗಿತ್ತು ಅಂದ್ರೆ, ಈ ಕರ್ನಾಟಕ ಫೈನಾನ್ಷಿಯಲ್ ಕೋಡ್ ಅಂತ ಇತ್ತು.
ಹೌದು, ಕೇಳಿದ್ದೇನೆ.
ಅದರ ಆರ್ಟಿಕಲ್ ನಾನೂರ ನಾಲ್ಕು ಅಂತ ಒಂದಿತ್ತು. ಅದರ ಕೆಳಗಡೆ ನೌಕರರ ಜನ್ಮ ದಿನಾಂಕವನ್ನ ನಿರ್ಧರಿಸೋಕೆ ಕೆಲವು ಗೈಡ್ಲೈನ್ಸ್ ಇದ್ವು. ಸಾಮಾನ್ಯವಾಗಿ ಆ ಬರ್ತ್ ಸರ್ಟಿಫಿಕೇಟ್ ಅಥವಾ ಬ್ಯಾಪ್ಟಿಸಮ್ ಇದ್ರೆ ಅದರ ಪ್ರತಿ, ಸ್ಕೂಲ್ ರೆಕಾರ್ಡ್ಸ್, ಕೆಲವೊಮ್ಮೆ ಜಾತಕ, ಅಫಿಡೇವಿಟ್, ಈ ತರಹದ ದಾಖಲೆಗಳನ್ನ ನೋಡ್ತಿದ್ರು. ಆದ್ರೆ ಈ ರೂಲ್ಸಲ್ಲಿ ಒಂದು ದೊಡ್ಡ ಕೊರತೆ ಇತ್ತು.
ಓಹೋ, ಅದೇನೋ ರೂಲ್ಸ್ ಕ್ಲಿಯರ್ ಇರ್ಲಿಲ್ವಾ?
ಕ್ಲಿಯರ್ ಇಲ್ದೇ ಇರೋದಕ್ಕಿಂತ ಹೆಚ್ಚಾಗಿ ಅವು ಆ, ಹೇಗೆ ಅಂದ್ರೆ ಸಿವಿಲ್ ಕೋರ್ಟ್ಗಳು ಮಧ್ಯೆ ಬರೋದನ್ನ ತಡೆಯುವಷ್ಟು ಸ್ಟ್ರಾಂಗ್ ಆಗಿರ್ಲಿಲ್ಲ.
ಅಂದ್ರೆ?
ಅಂದ್ರೆ ಸರ್ಕಾರ ಒಂದು ಡಿಸಿಷನ್ ತಗೊಂಡ್ರು ನೌಕರರು ಅದನ್ನ ಚಾಲೆಂಜ್ ಮಾಡಿ ಸಿವಿಲ್ ಕೋರ್ಟಿಗೆ ಹೋಗಬಹುದಿತ್ತಾ?
ಎಕ್ಸಾಕ್ಟ್ಲಿ, ಅದೇ ದೊಡ್ಡ ಪ್ರಾಬ್ಲಮ್ ಆಗಿತ್ತು. ತುಂಬಾ ಜನ ನೌಕರರು ತಮ್ಮ ರಿಟೈರ್ಮೆಂಟ್ ಹತ್ರ ಬಂದಾಗ ಏನ್ ಮಾಡ್ತಿದ್ರು ಅಂದ್ರೆ, ಓ ಅಂದ್ರೆ ಕೋರ್ಟಿಗೆ ಹೋಗ್ತಿದ್ರಾ, ತಮ್ಮ ಸೇವಾ ಅವಧಿಯನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋಕೆ?
ಅದೇ ಅದೇ ಕರೆಕ್ಟ್. ಸೇವಾ ದಾಖಲೆಗಳಲ್ಲಿರೋ ಡೇಟ್ ಸರಿಯಿಲ್ಲ ಅಂತ ವಾದ ಮಾಡೋದು. ತಮಗೆ ಅನುಕೂಲ ಆಗೋ ಹಾಗೆ, ಅಂದ್ರೆ ವಯಸ್ಸು ಕಡಿಮೆ ಇರೋ ಹಾಗೆ ತೋರ್ಸೋ ಒಂದು ಬೇರೆ ಡೇಟ್ ಆಫ್ ಬರ್ತನ್ನ ಎಸ್ಟಾಬ್ಲಿಷ್ ಮಾಡೋಕೆ ಸಿವಿಲ್ ಕೋರ್ಟ್ನಲ್ಲಿ ಕೇಸ್ ಹಾಕ್ತಿದ್ರು.
ಹ್ಮ್ ಇದು ಖಂಡಿತವಾಗ್ಲೂ ಅಡ್ಮಿನಿಸ್ಟ್ರೇಷನ್ಗೆ ಒಂದು ದೊಡ್ಡ ತಲೆನೋವಾಗಿರ್ಬೇಕಲ್ಲ, ಯಾರು ಯಾವಾಗ ರಿಟೈರ್ ಆಗ್ತಾರೆ ಅಂತಾನೆ ಗೊತ್ತಿಲ್ಲ ಅಂದ್ರೆ. ವೇಕೆನ್ಸಿ, ಪ್ರಮೋಷನ್, ಹೊಸ ನೇಮಕಾತಿ, ಇದನ್ನೆಲ್ಲ ಪ್ಲಾನ್ ಮಾಡೋದು ಹೇಗೆ?
ಹೌದು, ನೀವು ಹೇಳಿದ್ದು ಕರೆಕ್ಟ್. ಅದೇ ಮೇನ್ ಸಮಸ್ಯೆ.
ಲಾಸ್ಟ್ ಮಿನಿಟ್ನಲ್ಲಿ ಹೀಗೆ ವಯಸ್ಸಿನ ಬಗ್ಗೆ ಕೇಸ್ಗಳು ಬರ್ತಾ ಇದ್ದಿದ್ರಿಂದ ಸರ್ಕಾರಕ್ಕೆ ಮುಂದೆ ಪ್ಲಾನ್ ಮಾಡೋಕೆ, ಅಂದ್ರೆ ರಿಟೈರ್ಮೆಂಟ್ನಿಂದ ಖಾಲಿಯಾಗೋ ಪೋಸ್ಟ್ಗಳನ್ನ ಯಾವಾಗ ತುಂಬೇಕು ಅಂತ ನಿಖರವಾಗಿ ಗೊತ್ತಾಗ್ತಿರ್ಲಿಲ್ಲ. ಅಡ್ಮಿನಿಸ್ಟ್ರೇಷನ್ನಲ್ಲಿ ಒಂದು ಅನಿಶ್ಚಿತತೆ, ಗೊಂದಲ ಶುರುವಾಗಿತ್ತು. ಇದನ್ನ ಸರಿ ಮಾಡ್ಲೇಬೇಕಿತ್ತು. ಸೊ ಈ ಗೊಂದಲ ಎಲ್ಲ ತಪ್ಸೋಕೆ ಅಂತ ಏನ್ ಮಾಡಿದ್ರು, ವಯಸ್ಸು ಡಿಸೈಡ್ ಮಾಡೋ ಅಧಿಕಾರ ಇದೆಯಲ್ಲ, ಅದನ್ನ ಪೂರ್ತಿ ಸರ್ಕಾರಕ್ಕೆ ಕೊಟ್ರು.
ಹ್ಮ್ ಓಕೆ.
ಮತ್ತೆ ಜುಡಿಷಿಯಲ್ ಆಫೀಸರ್ಸ್ ಇದ್ರೆ ಹೈಕೋರ್ಟ್ಗೆ. ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವಯಸ್ಸಿನ ನಿರ್ಣಯ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಅಂದ್ರೆ Act twenty two of nineteen seventy four ತಂದ್ರು. ಇದರ ಅತಿ ಮುಖ್ಯ ಉದ್ದೇಶ ಅಂದ್ರೆ ಗವರ್ಮೆಂಟ್ ಸರ್ವೆಂಟ್ ಸರ್ವಿಸ್ ವಿಚಾರದಲ್ಲಿ ವಯಸ್ಸು ನಿರ್ಧಾರ ಮಾಡೋ ವಿಷಯದಲ್ಲಿ ಸಿವಿಲ್ ಕೋರ್ಟ್ನ ಅಧಿಕಾರ ವ್ಯಾಪ್ತಿ, ಅಂದ್ರೆ ಜುರಿಸ್ಡಿಕ್ಷನ್, ಅದನ್ನ ಪೂರ್ತಿಯಾಗಿ ತೆಗೆದುಹಾಕೋದು. ಇದನ್ನೇ ಆಕ್ಟ್ನ ಸೆಕ್ಷನ್ ಸಿಕ್ಸ್ ಬಹಳ ಕ್ಲಿಯರ್ ಆಗಿ ಹೇಳುತ್ತೆ, ಕೋರ್ಟ್ಗಳ ಜುರಿಸ್ಡಿಕ್ಷನ್ಗೆ ನಿರ್ಬಂಧ ಅಂತ. ಬೇಸಿಕಲಿ ಅಡ್ಮಿನಿಸ್ಟ್ರೇಟಿವ್ ಸರ್ಟನಿಟಿ, ಅಂದ್ರೆ ಆಡಳಿತಾತ್ಮಕ ನಿಶ್ಚಿತತೆನೇ ಇಲ್ಲಿ ಮುಖ್ಯ ಆಯ್ತು.
ಓಕೆ, ಅರ್ಥ ಆಯ್ತು. ಹಾಗಾದ್ರೆ ಈ ಕಾನೂನು ಬಂದ್ಮೇಲೆ ಒಬ್ಬ ವ್ಯಕ್ತಿ ಹೊಸದಾಗಿ ಸರ್ಕಾರಿ ಸೇವೆಗೆ ಸೇರಿದಾಗ ಅವರ ವಯಸ್ಸಿನ ನಿರ್ಧಾರ ಮಾಡೋ ಪ್ರೋಸೆಸ್ ಹೇಗೆ ನಡೆಯುತ್ತೆ?
ಆ ಪ್ರಕ್ರಿಯೆನ ಆಕ್ಟ್ನ ಸೆಕ್ಷನ್ ತ್ರೀ ಡೀಟೇಲ್ ಆಗಿ ಹೇಳುತ್ತೆ. ಅಪಾಯಿಂಟ್ ಆದ ಪ್ರತಿಯೊಬ್ಬ ವ್ಯಕ್ತಿ ಸರ್ವಿಸ್ಗೆ ಸೇರುವಾಗ ತಮ್ಮ ವಯಸ್ಸು ಮತ್ತು ಸರಿಯಾದ ಜನ್ಮದಿನಾಂಕವನ್ನ ಡಿಕ್ಲೇರ್ ಮಾಡಬೇಕು. ಇದು ಫಸ್ಟ್ ಸ್ಟೆಪ್.
ಜಸ್ಟ್ ಡಿಕ್ಲೇರ್ ಮಾಡಿದ್ರೆ ಸಾಕಾ? ಅದಕ್ಕೆ ಪ್ರೂಫ್ ಬೇಡವಾ? ಯಾವ ಥರದ ಡಾಕ್ಯುಮೆಂಟ್ಸ್ ಕೊಡಬೇಕು?
ಖಂಡಿತ ಪ್ರೂಫ್ ಬೇಕೇ ಬೇಕು. ಡಿಕ್ಲರೇಷನ್ ಜೊತೆಗೆ ಅದನ್ನ ಸಪೋರ್ಟ್ ಮಾಡೋ ಡಾಕ್ಯುಮೆಂಟ್ಸ್ ಕೊಡ್ಬೇಕು. ಆಕ್ಟ್ನಲ್ಲೇ ಹೇಳಿರೋ ಹಾಗೆ ಸಾಮಾನ್ಯವಾಗಿ ಇವುಗಳಲ್ಲಿ ಒಂದನ್ನ ಕೇಳ್ತಾರೆ: ಬರ್ತ್ ಅಥವಾ ಬ್ಯಾಪ್ಟಿಸಮ್ ರಿಜಿಸ್ಟರ್ನ ಅಫಿಷಿಯಲ್ ಕಾಪಿ, ಸ್ಕೂಲ್ ಅಥವಾ ಕಾಲೇಜ್ ರೆಕಾರ್ಡ್ಸ್ನಲ್ಲಿರೋ ಡೇಟ್ ಆಫ್ ಬರ್ತ್ನ ಸರ್ಟಿಫೈಡ್ ಕಾಪಿ, ಅಥವಾ ಹುಟ್ಟಿದ ಡೇಟ್ನ ಹತ್ರದಲ್ಲಿ ಬರ್ದ ಅಫಿಷಿಯಲ್ ಲೆಟರ್ಸ್ ಇದ್ರೆ ಅದರ ಕಾಪಿ, ಅಥವಾ ಕೆಲವೊಮ್ಮೆ ಒರಿಜಿನಲ್ ಜಾತಕವನ್ನೂ ಕನ್ಸಿಡರ್ ಮಾಡ್ತಾರೆ. ಒಂದು ವೇಳೆ ಈ ಲಿಸ್ಟ್ನಲ್ಲಿ ಇರೋ ಯಾವ ಡಾಕ್ಯುಮೆಂಟು ತಮ್ಮ ಹತ್ರ ಇಲ್ಲ ಅಂದ್ರೆ ಆ ವ್ಯಕ್ತಿ ಅದರ ಕಾರಣವನ್ನ ಬರವಣಿಗೆಯಲ್ಲಿ ತಿಳಿಸ್ಬೇಕು. ಆಗ ಅಪಾಯಿಂಟಿಂಗ್ ಅಥಾರಿಟಿ, ಅಂದ್ರೆ ನೇಮಕಾತಿ ಮಾಡೋ ಅಧಿಕಾರ ಇರೋರು, ಅವರು ಕೇಳೋ ಬೇರೆ ಸಪೋರ್ಟಿಂಗ್ ಎವಿಡೆನ್ಸ್ ಕೊಡ್ಬೇಕಾಗತ್ತೆ.
ಆಮೇಲೆ ಅಪಾಯಿಂಟಿಂಗ್ ಅಥಾರಿಟಿ ಈ ಡಾಕ್ಯುಮೆಂಟ್ಸ್ ಎಲ್ಲ ಹೇಗೆ ವೆರಿಫೈ ಮಾಡ್ತಾರೆ?
ಅಪಾಯಿಂಟಿಂಗ್ ಅಥಾರಿಟಿ ಸಬ್ಮಿಟ್ ಮಾಡಿದ ಎಲ್ಲಾ ಡಾಕ್ಯುಮೆಂಟ್ಸ್, ಎವಿಡೆನ್ಸ್ ಎಲ್ಲವನ್ನು ಚೆನ್ನಾಗಿ ಪರಿಶೀಲನೆ ಮಾಡ್ತಾರೆ. ಬೇಕು ಅನ್ಸಿದ್ರೆ ಒಂದು ಸಣ್ಣ ವಿಚಾರಣೆ ಕೂಡ ಮಾಡಬಹುದು. ಎಲ್ಲ ಎವಿಡೆನ್ಸ್ ನೋಡಿ ಫೈನಲ್ ಆಗಿ ಅವರಿಗೆ ಯಾವ ವಯಸ್ಸು ಮತ್ತೆ ಜನ್ಮ ದಿನಾಂಕ ಸರಿ ಅನ್ಸುತ್ತೋ ಅದನ್ನ ಅಫಿಷಿಯಲ್ ಆಗಿ ಅಕ್ಸೆಪ್ಟ್ ಮಾಡಿ ನೌಕರನ ಸರ್ವಿಸ್ ರಿಜಿಸ್ಟರ್ ಮತ್ತೆ ಬೇರೆ ಸರ್ವಿಸ್ ರೆಕಾರ್ಡ್ಸ್ನಲ್ಲಿ ಎಂಟ್ರಿ ಮಾಡ್ತಾರೆ.
ಈ ಎಂಟ್ರಿ ಆದ ಡೇಟೇ ಆಮೇಲ್ನ ಎಲ್ಲಾ ಸರ್ವಿಸ್ ಪರ್ಪಸ್ಗೂ ಬೇಸಿಸ್ ಆಗತ್ತೆ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಚೇಂಜ್ ನೈನ್ಟೀನ್ ಏಯ್ಟಿ ಫೋರಲ್ಲಿ ಆಯ್ತಲ್ವಾ, Act thirteen of nineteen eighty four. Judicial officers ವಯಸ್ಸು ನಿರ್ಧಾರಿಸೋ ಪವರನ್ನ ಅಪಾಯಿಂಟಿಂಗ್ ಅಥಾರಿಟಿಯಿಂದ ತೆಗೆದು ಡೈರೆಕ್ಟ್ ಆಗಿ ಹೈಕೋರ್ಟ್ಗೆ ಕೊಟ್ರು. ಇದಕ್ಕೇನಾದ್ರೂ ಸ್ಪೆಸಿಫಿಕ್ ಕಾರಣ ಇತ್ತಾ?
ಹೌದು, ಅದು ಜುಡಿಷಿಯರಿ ಇಂಡಿಪೆಂಡೆನ್ಸ್ಗೆ ಸಂಬಂಧಪಟ್ಟ ಒಂದು ಮುಖ್ಯವಾದ ಬದಲಾವಣೆ. ಅದರ ಹಿಂದೆ ಸುಪ್ರೀಂ ಕೋರ್ಟ್ನ ಒಂದು ಇಂಪಾರ್ಟೆಂಟ್ ಜಡ್ಜ್ಮೆಂಟ್ ಇದೆ. ಅದು A I R nineteen eighty one S C five sixty one, B S Yadav versus State of Haryana case. ಆ ಜಡ್ಜ್ಮೆಂಟಲ್ಲಿ ಕೋರ್ಟ್ ಏನ್ ಹೇಳಿತ್ತು ಅಂದ್ರೆ, ಜುಡಿಷಿಯಲ್ ಆಫೀಸರ್ಸ್ ಅಪಾಯಿಂಟ್ಮೆಂಟ್, ಪ್ರಮೋಷನ್ ಮತ್ತೆ ಬೇರೆ ಸರ್ವಿಸ್ ಕಂಡೀಷನ್ಸ್ ಕಂಟ್ರೋಲ್ ಮಾಡೋ ಫೈನಲ್ ಪವರ್ ಸ್ಟೇಟ್ ಗವರ್ಮೆಂಟ್ಗಿಂತ ಹೆಚ್ಚಾಗಿ ಹೈಕೋರ್ಟ್ಗೆ ಇದೆ ಅಂತ.
ಓ, ಹಾಗಾ?
ಹೌದು. ವಯಸ್ಸು ನಿರ್ಧಾರ ಮಾಡೋದು ಕೂಡ ನೌಕರನ ಸರ್ವಿಸ್ ಕಂಡೀಷನ್ನ ಒಂದು ಭಾಗ ಅಲ್ವಾ? ಸೊ ಜುಡಿಷಿಯಲ್ ಇಂಡಿಪೆಂಡೆನ್ಸ್ ಕಾಪಾಡೋ ದೃಷ್ಟಿಯಿಂದ ಜುಡಿಷಿಯಲ್ ಆಫೀಸರ್ಸ್ ವಯಸ್ಸು ನಿರ್ಧರಿಸೋ ಅಧಿಕಾರವನ್ನು ಹೈಕೋರ್ಟ್ಗೆ ಕೊಡೋದ್ ಸರಿ ಅಂತ ತೀರ್ಮಾನಿಸಿ ಈ ತಿದ್ದುಪಡಿಯನ್ನ ತಂದ್ರು.
ಇದು ಅರ್ಥ ಆಯ್ತು. ಈಗ ಇನ್ನೊಂದು ಸಿಚುವೇಶನ್ ನೋಡೋಣ. ಒಬ್ಬ ವ್ಯಕ್ತಿ ಗವರ್ಮೆಂಟ್ ಸರ್ವಿಸ್ಗೆ ಸೇರೋಕ್ಕಿಂತ ಮುಂಚೆನೆ ಯಾವುದೋ ಪರ್ಸನಲ್ ಕಾರಣಕ್ಕೆ ಸಿವಿಲ್ ಕೋರ್ಟ್ಗೆ ಹೋಗಿ ತಮ್ಮ ಡೇಟ್ ಆಫ್ ಬರ್ತ್ ಬಗ್ಗೆ ಒಂದು ಡಿಕ್ರಿ, ಅಂದ್ರೆ ಕೋರ್ಟ್ನ ಒಫಿಷಿಯಲ್ ಆರ್ಡರ್ ತಗೊಂಡಿದ್ರೆ, ಅವರು ಸರ್ವಿಸ್ಗೆ ಸೇರಿದಾಗ ಗವರ್ನಮೆಂಟ್ ಆ ಡಿಕ್ರಿನ ಒಪ್ಕೊಳ್ಬೇಕಾ?
ಇದು ಬಹಳ ಪ್ರಾಕ್ಟಿಕಲ್ ಕ್ವೆಶ್ಚನ್. ಈ ಕನ್ಫ್ಯೂಷನ್ ಕ್ಲಿಯರ್ ಮಾಡೋಕೆನೆ ಹತ್ತೊಂಬತ್ನೂರ ಎಪ್ಪತ್ತೇಳರಲ್ಲಿ ಒಂದು ಅಮೆಂಡ್ಮೆಂಟ್ ಆಕ್ಟ್ ಇಪ್ಪತ್ತೇಳು ಆಫ್ ನೈನ್ಟೀನ್ ಸೆವೆಂಟಿ ಸೆವೆನ್ ತಂದ್ರು. ಆ ಅಮೆಂಡ್ಮೆಂಟ್ ಪ್ರಕಾರ ಒಬ್ಬ ವ್ಯಕ್ತಿ ಗವರ್ನಮೆಂಟ್ ಸರ್ವಿಸ್ಗೆ ಸೇರೋ ಮುಂಚೆ ಕೋರ್ಟ್ನಿಂದ ತಗೊಂಡಿರೋ ಏಜ್ ಡಿಟರ್ಮಿನೇಷನ್ ಡಿಕ್ರಿಗಳು ಅವರು ಸರ್ವಿಸ್ಗೆ ಸೇರ್ದ್ಮೇಲೆ ಗವರ್ನಮೆಂಟ್ಗೆ ಆಟೋಮ್ಯಾಟಿಕ್ ಆಗಿ ಬೈಂಡಿಂಗ್ ಆಗಲ್ಲ.
ಆದರೆ ಯಾಕೆ? ಅದು ಕೋರ್ಟ್ ಜಡ್ಜ್ಮೆಂಟ್ ಅಲ್ವಾ? ಅದನ್ನ ಸರ್ಕಾರ ಯಾಕೆ ಒಪ್ಕೊಳ್ಳಲ್ಲ?
ಕಾರಣ ಸಿಂಪಲ್. ಆ ವ್ಯಕ್ತಿ ಸರ್ವಿಸ್ಗೆ ಸೇರೋ ಮುಂಚೆ ಅವರು ಜಸ್ಟ್ ಒಂದು ಕಾಮನ್ ಸಿಟಿಸನ್. ಆಗ ಅವರು ತಮ್ಮ ವಯಸ್ಸಿನ ಬಗ್ಗೆ ಕೇಸ್ ಹಾಕಿದಾಗ ಅದರಲ್ಲಿ ಸ್ಟೇಟ್ ಗವರ್ನ್ಮೆಂಟ್ ಡೈರೆಕ್ಟ್ ಆಗಿ ಒಂದು ಅಫೆಕ್ಟೆಡ್ ಪಾರ್ಟಿ ಆಗಿರಲ್ಲ.
ಹ್ಮ್
ಆ ವ್ಯಕ್ತಿ ಆಗ ಗವರ್ನ್ಮೆಂಟ್ ಸರ್ವೆಂಟ್ ಅಲ್ಲದ ಕಾರಣ ಗವರ್ನ್ಮೆಂಟ್ ಇಂಟ್ರೆಸ್ಟ್ಗೆ ಡೈರೆಕ್ಟ್ ಎಫೆಕ್ಟ್ ಇರಲ್ಲ. ಹಾಗಾಗಿ ಗವರ್ನ್ಮೆಂಟ್ ಆ ಕೇಸ್ನಲ್ಲಿ ತನ್ನ ವಾದ ಮಂಡಿಸೋಕೆ ಅಥವಾ ಆ ವ್ಯಕ್ತಿ ಕೊಟ್ಟಿರೋ ಎವಿಡೆನ್ಸ್ನ ಸೀರಿಯಸ್ ಆಗಿ ಪ್ರಶ್ನೆ ಮಾಡೋಕೆ ಅವಕಾಶ ಪಡೆದಿರಲ್ಲ. ಅದಕ್ಕೋಸ್ಕರ ಅಂತಹ ಪ್ರೀ ಸರ್ವಿಸ್ ಡಿಕ್ರಿಗಳು ಗವರ್ನ್ಮೆಂಟ್ಗೆ ತನ್ನ ಸೈಡ್ ಹೇಳೋಕೆ ಅವಕಾಶ ಇಲ್ದೆ ಕೊಟ್ಟಿರೋದ್ರಿಂದ ಗವರ್ನ್ಮೆಂಟ್ಗೆ ಅವು ಬೈಂಡಿಂಗ್ ಅಲ್ಲ ಅನ್ನೋ ಪ್ರಿನ್ಸಿಪಲ್ ಮೇಲೆ ಈ ತಿದ್ದುಪಡಿ ತಂದ್ರು. ಅಂತಹ ವ್ಯಕ್ತಿಗಳು ಸರ್ವಿಸ್ಗೆ ಸೇರಿದ ಮೇಲೂ ಅವರ ವಯಸ್ಸನ್ನ ಹೊಸದಾಗಿ ಈ ನೈನ್ಟೀನ್ ಸೆವೆಂಟಿ ಫೋರ್ ಆಕ್ಟ್ನ ಸೆಕ್ಷನ್ ತ್ರೀ ಪ್ರಾಸೆಸ್ ಪ್ರಕಾರವೇ ನಿರ್ಧರಿಸಲಾಗುತ್ತೆ.
ಇದು ಅಡ್ಮಿನಿಸ್ಟ್ರೇಟಿವ್ ಪಾಯಿಂಟ್ ಆಫ್ ವ್ಯೂ ಇಂದ ಒಂದು ಕ್ಲಿಯರ್ ಆದ ಸ್ಟ್ಯಾಂಡ್. ಸರಿ, ಡಾಕ್ಯುಮೆಂಟ್ಸ್ ವಿಷಯಕ್ಕೆ ಬಂದ್ರೆ S S L C ಅಂದ್ರೆ ಹತ್ತನೇ ಕ್ಲಾಸ್ ಸರ್ಟಿಫಿಕೇಟ್ಗೆ ಸಂಬಂಧಿಸಿದ ಹಾಗೆ ಒಂದು ದೊಡ್ಡ ಬದಲಾವಣೆ ಬಂದಿದೆ ಅಂತ ಕಾಣುತ್ತೆ. ಅದೇನು?
ಹೌದು, ನೈನ್ಟೀನ್ ಏಯ್ಟಿ ಟೂರ ತಿದ್ದುಪಡಿ, Act twenty two of nineteen eighty two. ಈ ಆಕ್ಟ್ನ ಫಂಕ್ಷನಿಂಗ್ನಲ್ಲಿ ಒಂದು ಬಹಳ ಮುಖ್ಯವಾದ ಬದಲಾವಣೆ ತಂತು. ಈ ತಿದ್ದುಪಡಿಯ ಮೇನ್ ಪಾಯಿಂಟ್ ಏನು ಅಂದ್ರೆ, ಯಾವ ಗೌರ್ಮೆಂಟ್ ನೌಕರರು S S L C, Secondary School Leaving Certificate ಅಥವಾ ಅದಕ್ಕೆ ಈಕ್ವಿವಲೆಂಟ್ ಆದ ಪಬ್ಲಿಕ್ ಎಕ್ಸಾಮ್ ಪಾಸ್ ಆಗಿರ್ತಾರೋ, ಅವರ ವಿಷಯದಲ್ಲಿ ಆ ಎಕ್ಸಾಮ್ ಸರ್ಟಿಫಿಕೇಟ್ನಲ್ಲಿ ಮೆನ್ಷನ್ ಮಾಡಿರೋ ಡೇಟ್ ಆಫ್ ಬರ್ತ್ ಇದೆಯಲ್ಲ, ಅದನ್ನೇ ಅವರ ಅಫಿಷಿಯಲ್ ಡೇಟ್ ಆಫ್ ಬರ್ತ್ ಮತ್ತೆ ಏಜ್ ಆಗಿ ಕಂಪಲ್ಸರಿಯಾಗಿ ಅಕ್ಸೆಪ್ಟ್ ಮಾಡ್ಲೇಬೇಕು, ಶಾಲ್ ಬಿ ಎಕ್ಸೆಪ್ಟೆಡ್ ಅಂತ ಕ್ಲಾರಿಫೈ ಮಾಡ್ತು.
ಅಂದ್ರೆ ಬೇರೆ ಯಾವ ಡಾಕ್ಯುಮೆಂಟ್ಸ್ ಕೂಡ, ಜಾತಕ, ರಿಜಿಸ್ಟ್ರೇಷನ್ ಕಾಪಿ ಇತ್ಯಾದಿ ನೋಡೋ ಅಗತ್ಯನೇ ಇಲ್ವಾ? S S L C marks ಕಾರ್ಡೇ ಫೈನಲ್.
ಹೌದು, SSLC ಅಥವಾ ಈಕ್ವಿವ್ಯಾಲೆಂಟ್ ಎಕ್ಸಾಮ್ ಪಾಸ್ ಆದೋರ್ಗೆ ಆ ಸರ್ಟಿಫಿಕೇಟ್ನಲ್ಲಿರೋ ಡೇಟ್ ಆಫ್ ಬರ್ತೇ ಫೈನಲ್. ಅದರ ಹಿಂದಿನ ಉದ್ದೇಶ ಮುಖ್ಯವಾಗಿ ಸಿಂಪ್ಲಿಫಿಕೇಶನ್ ಮತ್ತೆ ಯೂನಿಫಾರ್ಮಿಟಿ ತರೋದು. ಮೊದಲು ಇದ್ದ ಹಾಗೆ ಹಲವು ತರಹದ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡೋ ಪ್ರಾಸೆಸ್ ಉದ್ದವಾಗಿತ್ತು, ಕನ್ಫ್ಯೂಸಿಂಗ್ ಆಗಿತ್ತು.
ಹೌದು, ಬೇರೆ ಬೇರೆ ಡಾಕ್ಯುಮೆಂಟಲ್ಲಿ ಬೇರೆ ಬೇರೆ ಡೇಟ್ ಇದ್ರೆ ಕಷ್ಟ ಅಲ್ವಾ?
ಕರೆಕ್ಟ್. ಯಾವುದು ಸರಿ ಅಂತ ಡಿಸೈಡ್ ಮಾಡೋದೇ ಕಷ್ಟ ಆಗ್ತಿತ್ತು. ಇದರಿಂದ ವಯಸ್ಸನ್ನ ಚೇಂಜ್ ಮಾಡಿ ಅಂತ ತುಂಬಾ ಅಪ್ಲಿಕೇಶನ್ಗಳು ಬರ್ತಿದ್ವು. ಇದು ಅಡ್ಮಿನಿಸ್ಟ್ರೇಟಿವ್ ಡಿಲೇಗೆ ಕಾರಣ ಆಗ್ತಿತ್ತು. ಇದನ್ನ ತಪ್ಸೋಕೆ ಮತ್ತು ಅಪಾಯಿಂಟ್ಮೆಂಟ್ ಟೈಮಲ್ಲಿ ಸಾಮಾನ್ಯವಾಗಿ ಏಜ್ ಪ್ರೂಫ್ ಆಗಿ ಕನ್ಸಿಡರ್ ಮಾಡು ಮತ್ತೆ ಪಬ್ಲಿಕ್ ಎಕ್ಸಾಮ್ ಬೋರ್ಡ್ನಿಂದ ಬರೋ SSLC ಸರ್ಟಿಫಿಕೇಟ್ಗೆ ಒಂದು ಡಿಸೈಸಿವ್ ವ್ಯಾಲ್ಯೂ, ಅಂದ್ರೆ ಕನ್ಕ್ಲೂಸಿವ್ ವ್ಯಾಲ್ಯೂ ಕೊಡೋಕೆ ಈ ಅಮೆಂಡ್ಮೆಂಟ್ ತಂದ್ರು. ಇದು ಪ್ರೋಸೆಸ್ನ ತುಂಬಾನೇ ಸಿಂಪಲ್ ಮಾಡ್ತು ಮತ್ತೆ ಡಿಸ್ಪ್ಯೂಟ್ಸ್ಗಳನ್ನ ಕಡಿಮೆ ಮಾಡ್ತು.
ಸರಿ, ಈಗ ವಯಸ್ಸನ್ನ ಈ ರೀತಿಯೆಲ್ಲ ನಿರ್ಧಾರ ಮಾಡಿ ಸರ್ವಿಸ್ ಬುಕ್ಕಲ್ಲಿ ರೆಕಾರ್ಡ್ ಮಾಡಿದ್ರು ಅಂತ ಇಟ್ಕೊಳ್ಳೋಣ. ಆಮೇಲಿನ ದಿನಗಳಲ್ಲಿ ಏನಾದರೂ ಕಾರಣಕ್ಕೆ ಆ ರೆಕಾರ್ಡ್ ಆದ ವಯಸ್ಸನ್ನ ಚೇಂಜ್ ಮಾಡೋಕೆ ಸಾಧ್ಯನಾ, ಅಥವಾ ಒಮ್ಮೆ ರೆಕಾರ್ಡ್ ಆದ್ರೆ ಫೈನಲಾ?
ಈ ವಿಷಯದಲ್ಲಿ ಆಕ್ಟ್ ತುಂಬಾನೇ ಸ್ಟ್ರಿಕ್ಟ್ ಆಗಿದೆ. ಸೆಕ್ಷನ್ ಫೋರ್ ತುಂಬಾ ಕ್ಲಿಯರ್ ಆಗಿ ಹೇಳುತ್ತೆ, ಈ ಆಕ್ಟ್ನ ಸೆಕ್ಷನ್ ಫೈವ್ ರಲ್ಲಿ ಕೊಟ್ಟಿರೋ ಸ್ಪೆಸಿಫಿಕ್ ಪ್ರೊಸೀಜರ್ ಬಿಟ್ಟು ಬೇರೆ ಯಾವ ಕಾನೂನು, ರೂಲ್, ಕೋರ್ಟ್ ಜಡ್ಜ್ಮೆಂಟ್, ಡಿಕ್ರಿ ಅಥವಾ ಆರ್ಡರ್ ಬೇಸಿಸ್ ಮೇಲೆ ಒಮ್ಮೆ ಸರ್ವಿಸ್ ಬುಕ್ನಲ್ಲಿ ಅಫಿಷಿಯಲ್ ಆಗಿ ರೆಕಾರ್ಡ್ ಆದ ವಯಸ್ಸನ್ನ ನೌಕರನ ಸರ್ವಿಸ್ ಕಂಡೀಷನ್ಸ್ಗೆ ಸಂಬಂಧಪಟ್ಟ ಹಾಗೆ, ರಿಟೈರ್ಮೆಂಟ್ ಇತ್ಯಾದಿ, ಚೇಂಜ್ ಮಾಡೋ ಹಾಗಿಲ್ಲ, ಶೆಲ್ not be altered. ಆದ್ರೆ ನೀವ್ ಕೇಳಿದ ಹಾಗೆ ಸೆಕ್ಷನ್ ಫೈವ್ ಕೆಲವು ಎಕ್ಸೆಪ್ಷನಲ್ ಕೇಸಸ್ನಲ್ಲಿ ಚೇಂಜ್ ಮಾಡೋಕೆ ಅವಕಾಶ ಕೊಡತ್ತೆ. ಸ್ಟೇಟ್ ಗವರ್ನ್ಮೆಂಟ್ ಅಥವಾ ಜುಡಿಷಿಯಲ್ ಹೈಕೋರ್ಟ್ ಎಂಪ್ಲಾಯೀಸ್ ವಿಷಯದಲ್ಲಿ ಹೈಕೋರ್ಟ್ ತಾನೇ ಸ್ವಂತವಾಗಿ ಅಥವಾ ನೌಕರನ ಅಪ್ಲಿಕೇಶನ್ ಮೇಲೆ ಒಂದು ಸರಿಯಾದ ಎನ್ಕ್ವೈರಿ ನಡೆಸಿದ ಮೇಲೆ ರೆಕಾರ್ಡ್ ಆಗಿರೋ ವಯಸ್ಸು ಅಥವಾ ಜನ್ಮ ದಿನಾಂಕವನ್ನ ಬದಲಾಯಿಸೋ ಅಧಿಕಾರ ಹೊಂದಿದೆ. ಆದ್ರೆ ಈ ಪವರ್ಗೆ ಕೆಲವು ಮುಖ್ಯವಾದ ರಿಸ್ಟ್ರಿಕ್ಷನ್ಸ್ ಮತ್ತೆ ಕಂಡೀಷನ್ಸ್ ಇವೆ.
ಯಾವ ಥರದ ರಿಸ್ಟ್ರಿಕ್ಷನ್ಸ್ ಅವು? ಸ್ವಲ್ಪ ವಿವರಿಸ್ತೀರಾ?
ಮೊದಲನೆಯದಾಗಿ ಮತ್ತು ತುಂಬಾ ಮುಖ್ಯವಾಗಿ, ಯಾವುದೇ ಚೇಂಜ್ ಮಾಡೋ ಮೊದಲು ಸಂಬಂಧಪಟ್ಟ ನೌಕರನಿಗೆ ತನ್ನ ವಾದ ಮಂಡಿಸೋಕೆ, ತನ್ನ ಎವಿಡೆನ್ಸ್ ಕೊಡೋಕೆ ಸರಿಯಾದ ಮತ್ತೆ ರೀಸನಬಲ್ ಆಪರ್ಚುನಿಟಿ ಕೊಡ್ಲೇಬೇಕು, reasonable opportunity of being heard. ಇದು ನ್ಯಾಚುರಲ್ ಜಸ್ಟಿಸ್ನ ಬೇಸಿಕ್ ಪ್ರಿನ್ಸಿಪಲ್.
ಎರಡನೇದಾಗಿ, ಒಂದು ವೇಳೆ ನೌಕರನು ಸರ್ವಿಸ್ಗೆ ಸೇರಿದ ನಂತರ ಗೌರ್ಮೆಂಟ್ ವಿರುದ್ಧ ಕೋರ್ಟ್ನಲ್ಲಿ ಕೇಸ್ ಹಾಕಿ ಗೆದ್ದು ಒಂದು ಡಿಕ್ರಿ ತಗೊಂಡು ಆ ಡಿಕ್ರಿ ಬೇಸಿಸ್ ಮೇಲೆ ಅವನ ವಯಸ್ಸು ಸರ್ವಿಸ್ ಬುಕ್ನಲ್ಲಿ ರೆಕಾರ್ಡ್ ಆಗಿದ್ರೆ, ಅಂತಹ ರೆಕಾರ್ಡೆಡ್ ಏಜ್ನ ಗವರ್ಮೆಂಟ್ ಈ ಸೆಕ್ಷನ್ ಫೈವ್ ಕೆಳಗಡೆ ಮತ್ತೆ ಚೇಂಜ್ ಮಾಡೋ ಹಾಗಿಲ್ಲ. ಯಾಕಂದ್ರೆ ಆ ಕೇಸ್ನಲ್ಲಿ ಗವರ್ಮೆಂಟ್ ಒಂದು ಪಾರ್ಟಿ ಆಗಿರುತ್ತೆ ಮತ್ತು ತನ್ನ ವಾದ ಮಂಡಿಸಿರುತ್ತೆ.
ಹ್ಮ್ ಓಕೆ.
ಮೂರನೆಯ ಮತ್ತು ಅತಿ ಮುಖ್ಯವಾದ ರೆಸ್ಟ್ರಿಕ್ಷನ್ ಅಂದ್ರೆ ಟೈಮ್ ಲಿಮಿಟ್. ಇದು ನೌಕರನಿಗೆ ಅನುಕೂಲ ಆಗೋ ಹಾಗೆ, to the advantage of the state servant, ಅಂದ್ರೆ ವಯಸ್ಸನ್ನ ಕಡಿಮೆ ಮಾಡಿ ತೋರ್ಸೋ ಬದಲಾವಣೆಗಳಿಗೆ ಮಾತ್ರ ಅಪ್ಲೈ ಆಗುತ್ತೆ.
ಓ, ನೌಕರನಿಗೆ ಲಾಭ ಆಗೋ ಚೇಂಜ್ಗೆ ಮಾತ್ರ ಟೈಮ್ ಲಿಮಿಟಾ?
ಹೌದು. ಅಂಥ ಚೇಂಜ್ ಮಾಡ್ಬೇಕಾದ್ರೆ ನೌಕರ ಅದಕ್ಕೆ ಅಪ್ಲೈ ಮಾಡ್ಬೇಕು. ಯಾವಾಗ ಅಪ್ಲೈ ಮಾಡ್ಬೇಕು? ನೌಕರನ ವಯಸ್ಸು ಮತ್ತೆ ಜನ್ಮ ದಿನಾಂಕವನ್ನ ಫಸ್ಟ್ ಟೈಮ್ ಸರ್ವಿಸ್ ಬುಕ್ನಲ್ಲಿ ಅಕ್ಸೆಪ್ಟ್ ಮಾಡಿ ರೆಕಾರ್ಡ್ ಮಾಡಿದ ಡೇಟ್ನಿಂದ ಮೂರು ವರ್ಷದ ಒಳಗೆ ಅಥವಾ ಈ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ಆಕ್ಟ್ ಜಾರಿಗೆ ಬಂದ ಡೇಟ್ನಿಂದ, ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಒಂದು ವರ್ಷದ ಒಳಗೆ. ಈ ಎರಡರಲ್ಲಿ ಯಾವುದು ಲೇಟಾಗಿ ಮುಗಿಯುತ್ತೋ, whichever period expires later, ಆ ಟೈಮ್ ಒಳಗೆ ಅಪ್ಲೈ ಮಾಡಿರ್ಬೇಕು. ಈ ಸ್ಟ್ರಿಕ್ಟ್ ಟೈಮ್ ಲಿಮಿಟ್ ದಾಟಿ ಹೋದ್ರೆ ನೌಕರನಿಗೆ ಅನುಕೂಲ ಆಗೋ ಚೇಂಜ್ ಮಾಡೋಕೆ ಸಾಧ್ಯ ಇಲ್ಲ. ಆದ್ರೆ ನೌಕರನಿಗೆ ಅನಾನುಕೂಲ ಆಗೋ ಚೇಂಜ್, ಉದಾಹರಣೆಗೆ ತಪ್ಪು ಮಾಹಿತಿ ಕೊಟ್ಟು ವಯಸ್ಸು ಕಡಿಮೆ ರೆಕಾರ್ಡ್ ಆಗಿದ್ರೆ, ಅದನ್ನ ಸರಿ ಮಾಡೋಕೆ ಗೌರ್ಮೆಂಟ್ಗೆ ಈ ಟೈಮ್ ಲಿಮಿಟ್ ಅಪ್ಲೈ ಆಗಲ್ಲ.
ಈ ಸೆಕ್ಷನ್ ಫೈವ್ ಪ್ರಕಾರ ಎಂಕ್ವೈರಿ ಯಾರು ಮಾಡ್ತಾರೆ? ಅದಕ್ಕೇನಾದರೂ ಸ್ಪೆಷಲ್ ಪವರ್ಸ್ ಇರುತ್ತಾ?
ಹೌದು, ಸೆಕ್ಷನ್ ಫೈವ್ ತ್ರೀ ಪ್ರಕಾರ ಸ್ಟೇಟ್ ಗವರ್ಮೆಂಟ್ ಅಥವಾ ಸಂಬಂಧಪಟ್ಟ ಕೇಸಲ್ಲಿ ಹೈಕೋರ್ಟ್ ಈ ಎನ್ಕ್ವೈರಿ ಮಾಡೋಕೆ ಒಬ್ಬ ಆಫೀಸರ್ನ ನೇಮಿಸಬಹುದು. ಈ ಎನ್ಕ್ವೈರಿ ಆಫೀಸರ್ಗೆ ಎಂಕ್ವೈರಿ ಪರ್ಪಸ್ಗೋಸ್ಕರ Civil Procedure Code nineteen nought eight, ಅಂದ್ರೆ ಸಿಪಿಸಿ ಇದೆಯಲ್ಲ, ಅದರ ಕೆಳಗಡೆ ಒಂದು ಸಿವಿಲ್ ಕೋರ್ಟಿಗೆ ಇರೋ ಕೆಲವು ಬೇಸಿಕ್ ಪವರ್ಸ್ ಇರತ್ತೆ.
ಉದಾಹರಣೆಗೆ?
ಉದಾಹರಣೆಗೆ, ಸಾಕ್ಷಿಗಳನ್ನ ಎಂಕ್ವೈರಿಗೆ ಕರೆಯೋದು ಮತ್ತೆ ಅವರು ಹಾಜರಾಗೋ ಹಾಗೆ ಮಾಡೋದು, ಸಮ್ಮನಿಂಗ್ ವಿಟ್ನೆಸಸ್, ಡಾಕ್ಯುಮೆಂಟ್ಸ್ ಎಲ್ಲಿದೆ ಅಂತ ಹುಡುಕಿ ತರಿಸೋದು, discovery and production of documents, ಅಫಿಡವಿಟ್ಗಳ ಮೇಲೆ ಎವಿಡೆನ್ಸ್ ತಗೊಳ್ಳೋದು ಇತ್ಯಾದಿ. ಅಷ್ಟೇ ಅಲ್ಲ, ಸೆಕ್ಷನ್ ಫೈವ್ ಫೈವ್ ಬಿ ಪ್ರಕಾರ ಈ ಆಫೀಸರ್ ಮುಂದಿನ ಪ್ರೊಸೀಡಿಂಗ್ಸ್ನ ಇಂಡಿಯನ್ ಪೀನಲ್ ಕೋಡ್ನ ಐಪಿಸಿನ ಕೆಲವು ಸೆಕ್ಷನ್ಸ್ಗಳ ಒನ್ ನೈಂಟಿ ತ್ರೀ ಸುಳ್ಳು ಸಾಕ್ಷಿ ಕೊಡೋದು, ಟೂ ಟ್ವೆಂಟಿ ಏಟ್ ಜುಡಿಷಿಯಲ್ ಪ್ರೊಸೀಡಿಂಗ್ಗೆ ಅಡ್ಡಿ ಮಾಡೋದು ಪ್ರಕಾರ ಜುಡಿಷಿಯಲ್ ಪ್ರೊಸೀಡಿಂಗ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಅಂದ್ರೆ ಈ ಎನ್ಕ್ವೈರಿಗೆ ಕಾನೂನಿನ ಸೀರಿಯಸ್ನೆಸ್ ಇರುತ್ತೆ.
ಇದು ತುಂಬಾನೇ ಡೀಟೇಲ್ಡ್ ಮಾಹಿತಿ. ಹಾಗಾದ್ರೆ ಇವತ್ತಿನ ಈ ಚರ್ಚೆಯಿಂದ ನಮಗೆ ತಿಳಿದು ಬಂದ ಮುಖ್ಯ ಪಾಯಿಂಟ್ಸ್ನ ನಮ್ಮ ಕೇಳುಗರಿಗೆ ಸುಲಭವಾಗಿ ನೆನ್ಪಿಟ್ಕೊಳ್ಳೋ ಹಾಗೆ ಒಮ್ಮೆ ಸಮರೈಸ್ ಮಾಡೋಣವಾ?
ಖಂಡಿತ ಮಾಡೋಣ.
ಮುಖ್ಯ ಅಂಶಗಳು ಅಂದ್ರೆ ಒಂದು, Centralised power. State government servants ವಯಸ್ಸು ನಿರ್ಧಾರ ಮಾಡೋ ಫೈನಲ್ ಪವರ್ ಸ್ಟೇಟ್ ಗವರ್ಮೆಂಟ್ಗೆ ಮತ್ತು ಜುಡಿಷಿಯಲ್ ಇತ್ಯಾದಿ ಕೇಸಲ್ಲಿ ಹೈಕೋರ್ಟ್ಗೆ ಸೇರಿದ್ದು. ಎರಡು, ಸಿವಿಲ್ ಕೋರ್ಟ್ಗೆ ಬಾರ್. ಸರ್ವಿಸ್ ರಿಲೇಟೆಡ್ ಏಜ್ ಮ್ಯಾಟರ್ನಲ್ಲಿ ಸಿವಿಲ್ ಕೋರ್ಟ್ಗಳ ಇಂಟರ್ಫಿರೆನ್ಸ್ನ ಈ ಕಾನೂನು ಸ್ಪಷ್ಟವಾಗಿ ತಡೆಯುತ್ತೆ, ಸೆಕ್ಷನ್ ಆರು. ಅಡ್ಮಿನಿಸ್ಟ್ರೇಟಿವ್ ಸರ್ಟೆನಿಟಿಗೆ ಪ್ರಿಫರೆನ್ಸ್. ಮೂರು, ಎಸ್ಎಸ್ಎಲ್ಸಿಗೆ ಇಂಪಾರ್ಟೆನ್ಸ್. SSLC ಅಥವಾ ಈಕ್ವಿವ್ಯಾಲೆಂಟ್ ಎಕ್ಸಾಮ್ ಪಾಸಾದವರ ವಿಷಯದಲ್ಲಿ ಆ ಸರ್ಟಿಫಿಕೇಟ್ನಲ್ಲಿರೋ ಡೇಟ್ ಆಫ್ ಬರ್ತೆ ಫೈನಲ್ ಮತ್ತು ಅಕ್ಸೆಪ್ಟಬಲ್. ಹತ್ತೊಂಬತ್ತು ನೂರ ಎಂಬತ್ತೆರಡರ ಅಮೆಂಡ್ಮೆಂಟ್. ಇದು ಪ್ರಾಸೆಸ್ನ ಸಿಂಪಲ್ ಮಾಡಿದೆ. ನಾಲ್ಕು, ಚೇಂಜ್ಗೆ ಸ್ಟ್ರಿಕ್ಟ್ ರೂಲ್ಸ್. ಒಮ್ಮೆ ಏಜ್ ರೆಕಾರ್ಡ್ ಆದ್ಮೇಲೆ ಅದನ್ನ ಚೇಂಜ್ ಮಾಡೋಕೆ ಸೆಕ್ಷನ್ ಐದು ಕೆಳಗಡೆ ಅವಕಾಶ ಇದ್ರೂ ಅದು ತುಂಬಾ ಸ್ಟ್ರಿಕ್ಟ್ ಕಂಡೀಷನ್ಸ್, ನ್ಯಾಚುರಲ್ ಜಸ್ಟಿಸ್ ಮತ್ತು ಮುಖ್ಯವಾಗಿ ನೌಕರನಿಗೆ ಅಡ್ವಾಂಟೇಜ್ ಆಗೋ ಚೇಂಜ್ಗೆ ಟೈಮ್ ಲಿಮಿಟ್ಗೆ ಮೂರು ವರ್ಷ, ಒಂದು ವರ್ಷ ಒಳಪಟ್ಟಿದೆ. ಐದು, ಪ್ರೀ ಸರ್ವಿಸ್ ಡಿಕ್ರಿಗಳು not binding. Government ಸರ್ವೀಸ್ಗೆ ಸೇರೋ ಮುಂಚೆ ತಗೊಂಡಿರೋ ಕೋರ್ಟ್ನ ಏಜ್ ಡಿಕ್ರಿಗಳು ಸರ್ವೀಸ್ಗೆ ಸೇರಿದ್ಮೇಲೆ ಗವರ್ನಮೆಂಟ್ಗೆ ಬೈಂಡಿಂಗ್ ಆಗಲ್ಲ. ನೈನ್ಟೀನ್ ಸೆವೆಂಟಿ ಸೆವೆನ್ ರ ಅಮೆಂಡ್ಮೆಂಟ್.
ಧನ್ಯವಾದಗಳು. ಇದು ಅಡ್ಮಿನಿಸ್ಟ್ರೇಟಿವ್ ಆಗಿ ವಿಷಯಗಳನ್ನ ಸಿಂಪಲ್ ಮಾಡೋಕೆ ಮತ್ತು ಸುಮ್ಮನೆ ಡಿಸ್ಪ್ಯೂಟ್ಸ್ ತಪ್ಸೋಕೆ ಮಾಡಿದ್ದ ಒಂದು ಕ್ಲಿಯರ್ ಆದ ಫ್ರೇಮ್ವರ್ಕ್ ಅನ್ನೋದು ಗೊತ್ತಾಯ್ತು. ಆದರೆ ನಮ್ಮ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ ಅಲ್ವಾ?
ಖಂಡಿತ. ಈ ಆಕ್ಟ್ ಆಡಳಿತಾತ್ಮಕ ನಿಶ್ಚಿತತೆ ತರೋದ್ರಲ್ಲಿ ತುಂಬಾ ಯಶಸ್ವಿಯಾಗಿದೆ, ಡೌಟೇ ಇಲ್ಲ. ಆದ್ರೆ ಇದು ಕೆಲವು ಪ್ರಶ್ನೆಗಳನ್ನು ಹುಟ್ಟಾಕುತ್ತೆ. ಉದಾಹರಣೆಗೆ, ಆ ಸೆಕ್ಷನ್ ಫೈವ್ ರಲ್ಲಿ ಹೇಳಿದ ಸ್ಟ್ರಿಕ್ಟ್ ಟೈಮ್ ಲಿಮಿಟ್ಸ್ ಮುಗಿದು ಹೋದ್ಮೇಲೆ ಯಾವುದೋ ನಿಜವಾದ ಜೆನ್ಯೂನ್ ಆದ ಕ್ಲೆರಿಕಲ್ ಎರರ್ ಅಥವಾ ಟೈಪಿಂಗ್ ಮಿಸ್ಟೇಕ್ನಿಂದ ಒಬ್ಬ ನೌಕರನ ಡೇಟ್ ಆಫ್ ಬರ್ತ್ ತಪ್ಪು ರೆಕಾರ್ಡ್ ಆಗಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾದ್ರೆ ಆಗ ಏನ್ ಮಾಡಕ್ ಸಾಧ್ಯ? ಕಾನೂನು ಅಡ್ಮಿನಿಸ್ಟ್ರೇಟಿವ್ ಸರ್ಟನಿಟಿಗೆ ಒತ್ತು ಕೊಟ್ರೂ ಅಂತಹ ನಿಜವಾದ ತಪ್ಪುಗಳನ್ನ ಸರಿ ಮಾಡೋಕೆ ದಾರಿನೇ ಇಲ್ವಾ?
ಹ್ಮ್ ಒಳ್ಳೆ ಪಾಯಿಂಟ್.
ಇನ್ನೊಂದು ಆಯಾಮ ಅಂದ್ರೆ SSLC Certificate ಮೇಲೆ ಕಂಪ್ಲೀಟ್ ಡಿಪೆಂಡೆನ್ಸ್. ಇದು ಪ್ರೋಸೆಸ್ ಸಿಂಪಲ್ ಮಾಡಿದೆ ನಿಜ, ಆದ್ರೆ ತುಂಬಾ ಹಿಂದೆ, ಅಂದ್ರೆ SSLC ಸಿಸ್ಟಮೇ ಇಲ್ಲದಿದ್ದ ಕಾಲದಲ್ಲಿ ಸ್ಕೂಲ್ಗೆ ಹೋದವರು ಅಥವಾ SSLC ಇದ್ರೂ ಅದ್ರಲ್ಲೇ ಕ್ಲಿಯರ್ ಆದ ತಪ್ಪಿದ್ರೆ, ಉದಾಹರಣೆಗೆ ಸ್ಕೂಲ್ ಅಡ್ಮಿಷನ್ನಲ್ಲೇ ತಪ್ಪು ಎಂಟ್ರಿ ಆಗಿದ್ರೆ, ಅಂತ ಹಳೆ ಜನರೇಷನ್ನ ಕೆಲವು ನೌಕರಿಗೆ ಇದು ಅನ್ಯಾಯ ಮಾಡೋ ಸಾಧ್ಯತೆ ಇಲ್ವಾ?
ಹೌದು, ಅದು ಕೂಡ ಯೋಚಿಸಬೇಕಾದ ವಿಷಯವೇ.
ಆಡಳಿತಾತ್ಮಕ ದಕ್ಷತೆ, ರೂಲ್ಸ್ ಫಾಲೋ ಮಾಡೋದು ಒಂದು ಕಡೆ ಆದ್ರೆ, ಪರ್ಸನಲ್ ಜಸ್ಟಿಸ್ ಮತ್ತೆ ರಿಯಲ್ ಲೈಫ್ ಸಿಚುವೇಶನ್ಸ್ ಇನ್ನೊಂದು ಕಡೆ. ಈ ಎರಡರ ಮಧ್ಯೆ ಸರಿಯಾದ ಬ್ಯಾಲೆನ್ಸ್ ಮಾಡೋದು ಯಾವಾಗ್ಲೂ ಒಂದು ಚಾಲೆಂಜ್. ಈ ಕಾನೂನು ಆ ಬ್ಯಾಲೆನ್ಸ್ನ ಹೇಗೆ ನಿಭಾಯಿಸಿದೆ ಅಥವಾ ನಿಭಾಯಿಸಬೇಕಿತ್ತು ಅನ್ನೋದು ಯೋಚಿಸಬೇಕಾದ ವಿಷಯ.
ಖಂಡಿತವಾಗಿಯೂ. ಅಡ್ಮಿನಿಸ್ಟ್ರೇಷನ್ ರೂಲ್ಸ್ನ ಬಿಗಿ ಮತ್ತು ವ್ಯಕ್ತಿಯ ನಿಜವಾದ ಪರಿಸ್ಥಿತಿಗಳ ನಡುವಿನ ಒಂದು ಸಂಘರ್ಷ ಇದು. ಇಂದಿನ ಈ ಅತ್ಯಂತ ಸ್ಪಷ್ಟ ಮತ್ತು ಡೀಟೇಲ್ಡ್ ವಿಶ್ಲೇಷಣೆಗಾಗಿ ತುಂಬಾ ಧನ್ಯವಾದಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವಯಸ್ಸಿನ ನಿರ್ಣಯದ ಹಿಂದಿನ ಕಾನೂನು, ಅದರ ಲಾಜಿಕ್ ಮತ್ತು ಅದರ ಪರಿಣಾಮಗಳ ಬಗ್ಗೆ ನಮ್ಮ ಕೇಳುಗರಿಗೆ ಒಂದು ಆಳವಾದ ತಿಳುವಳಿಕೆ ಸಿಕ್ಕಿದೆ ಅಂತ ಭಾವಿಸ್ತೀನಿ.
ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.